Welcome to G7 friends. ನನಗೆ ಇವತ್ತು ಒಂದು Mangalya chain order ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ಫಸ್ಟ್ ಬಂದು Mangalya chain ಬಂದು 40 ಗ್ರಾಮ್ ತೂಕ ಹೇಳಿದ್ರು ಕಸ್ಟಮರ್, 40 ಗ್ರಾಮ್ ಆಗಿದೆ, ಇನ್ನೂ ಒಂಚೂರು ಕಡಿಮೆ ಆಗಿದೆ. ಮತ್ತೆ ಏನಂದ್ರೆ ಕಸ್ಟಮರು ಮೈಸೂರಿಂದ ಆರ್ಡರ್ ಮಾಡಿದ್ರು, ಫಸ್ಟ್ ಟೈಮ್ ಆರ್ಡರ್ ಮಾಡ್ತಿರೋದು ಕಸ್ಟಮರ್ ಇವರು. ಇವ್ರ ಹೆಸರು ಏನೋ ಗೊತ್ತಿಲ್ಲ, ಲಾವಣ್ಯನ ಏನೋ ಇರ್ಬೋದು ಅನ್ಸುತ್ತೆ ಅಪ್ಪ. ನನ್ನ ಹೆಸರು ಏನು ಅಂತ ಕೂಡ ನಾನು ಕೇಳಿಲ್ಲ ಇದುವರೆಗೂ ಅವ್ರನ್ನ. ಒಂದು ಫಸ್ಟ್ ಟೈಮ್ ನಮ್ಗೆ ಆರ್ಡರ್ ಮಾಡ್ತಿರೋದು. ಇದು ಬಂದು ಉದ್ದ ಬಂದು 24 25 ಇಂಚಷ್ಟು ಉದ್ದ ಇದೆ. ಇದು 24 ಇಂಚೆ ಅಷ್ಟಿದೆ, 24 25 ಇರುತ್ತೆ. ಮತ್ತೆ ಬಂದು ಕಸ್ಟಮರ್ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಇದಕ್ಕೆ ಮೊದಲು ಕೂಡ ನಾನು ಈ ಮೋಪು ಡಿಸೈನ್ ಇದನ್ನು ಮಾಡಿಸಿದ್ದೆ ನಾನು. ಈ ಮೋಪ್ ಇದೆಯಲ್ಲ, ಈ ಡಿಸೈನ್ ಮಾಡಿಸಿದ್ದೆ. ಕಸ್ಟಮರ್ ಇದು ಬರೀ ಸಿಂಪಲ್ ಆಯಿತು, ಸ್ವಲ್ಪ ಗ್ರ್ಯಾಂಡ್ ಆಗಿರ್ಬೇಕು ಅಂತೇಳಿ ಇದನ್ನ ಸೆಲೆಕ್ಟ್ ಮಾಡಿ ಹೇಳಿದ್ದಾರೆ. ಈ ತರ ಕೆಳಗಡೆ ಮೇಲ್ಗಡೆ ಒಂದು ಅಷ್ಟೊಂದು ಮೋಪ್ ತರ ಹಾಕಿ ಅಂತೇಳಿ ಹೇಳಿದ್ರು. ಸರಿ ಮೇಡಮ್ ಅಂತೇಳಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಇದೇನಂದ್ರೆ ತುಂಬಾ ರಿಸ್ಕ್ ಆಯ್ತು ಮಾಡ್ಲಿಕ್ಕೆ, ಯಾಕಂದ್ರೆ ಈ ಮೋಪ್ ಮಾಡೋನ್ ಬೇರೆ, ಈ ಪೀಸ್ಗಳು ಮಾಡೋನ್ ಬೇರೆ, ಚೈನ್ ಮಾಡೋನ್ ಬೇರೆ, ಇವೆಲ್ಲ ರೆಡಿ ಆದ್ಮೇಲೆ ಕೊಂಡಿಲ್ ಬೆಸಿತಾರಲ್ಲ ಇವರೇ ಬೇರೆ. ನಾನು ಆರ್ಡರ್ ಕೊಟ್ಟಿರೋದು ಕೊಯಂಬತ್ತೂರು ಕೊಟ್ಟು ಆರ್ಡರ್ ಕೊಟ್ಟು ಮಾಡಿಸಿದ್ದೀನಿ ಇದನ್ನ. ಇದು ಚಿಂತಾಮಣಿಯಲ್ಲಿ ಬಂದು ಮೋಪ್ ರೆಡಿ ಆಗಿರೋದು. ಇದು ಬಂದು ಕೊಯಂಬತ್ತೂರಲ್ಲಿ ಕೊಟ್ಟು ರೆಡಿ ಮಾಡಿಸಿರೋದು. ಚೈನ್ ಬಂದು ಬೆಂಗಳೂರಲ್ಲೇ ರೆಡಿ ಆಗಿರುತ್ತೆ. ಇದೆಲ್ಲ ರೆಡಿ ಆದ್ಮೇಲೆ ಬೆಂಗಳೂರಲ್ಲಿ ಮತ್ತೆ ಕೊಂಡಿಗಳು ಬೆಸಿರ್ತಾರೆ. ಕಸ್ಟಮರ್ ಏನಂದ್ರೆ ತುಂಬಾ ಕನ್ಫ್ಯೂಸ್ ಅಲ್ಲಿ ಇದ್ರು. ಕಸ್ಟಮರ್ ಏನಂದ್ರೆ ಇದು ಕೊಂಡಿಗಳು ಹೆಂಗ್ ಬರುತ್ತಾವೋ, ಮತ್ತೆ ನಾವು ಫಸ್ಟ್ ಟೈಮ್ ಮಾಡ್ಸಿದೀವಲ್ಲ, ಇದು ಫಿನಿಶಿಂಗ್ ಹೆಂಗಿರುತ್ತೆ, ಏನೋ ಚೆನ್ನಾಗಿರುತ್ತಾ ಚೆನ್ನಾಗಿ ಇರಲ್ವಾ ಅನ್ನೋ ಕನ್ಫ್ಯೂಸ್ ಅಲ್ಲಿ ತುಂಬಾ ಇದ್ರು ಅವರು. ಚೆನ್ನಾಗಿದೆ ನನ್ನ ಪ್ರಕಾರ, ಇದು ಚೆನ್ನಾಗಿದೆ. ಚೆನ್ನಾಗಿಲ್ಲದೆ ಇದ್ರೆ ನಾನು ಕೂಡ ಒಪ್ಕೊಂಡು ಮಾಡ್ತಿರ್ಲಿಲ್ಲ. ನನಗೆ ಚೆನ್ನಾಗಿ ಅನ್ಸಿಲ್ಲ ಅಂದ್ರೆ ನಾನೇ ಹೇಳ್ತಿದ್ದೆ, ಬೇಡ ಮೇಡಮ್ ಅದು ಸರಿಯಾಗಿ ಬರಲ್ಲ ಬೇಡ ಅಂತ ನಾನು ಹೇಳ್ತಿದ್ದೆ. ಹಂಗೇನು ಅನ್ಸ್ಲಿಲ್ಲ ಇದು. ನೋಡಿದ ತಕ್ಷಣ ನನಗೆ ಓಕೆ ಮಾಡಿಸ್ಬೋದು ಅಂತ ಅನಿಸ್ತು, ಅದಕ್ಕೋಸ್ಕರ ನಾನು ಮಾಡಿಸ್ಬಿಟ್ಟಿದ್ದೀನಿ. ಚೆನ್ನಾಗಿದೆ. ಮತ್ತೆ ಇದು ಏನಂದ್ರೆ ಕಸ್ಟಮರ್ ಬಂದು ಜಸ್ಟ್ ಒಂದು 50,000 ಅಡ್ವಾನ್ಸ್ ಮಾಡಿದ್ರು. ಮತ್ತೆ ಇನ್ನ ಇವಾಗ ಬಂದು ಕೆ ಆರ್ ಪುರಂಗ್ ಬಂದು ನಾವು ಡೆಲಿವರಿ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಕೆ ಆರ್ ಪುರದಲ್ಲಿ ಬಂದು ಡೆಲಿವರಿ ತಗೊಳ್ತಾರೆ, ಫುಲ್ ಅಮೌಂಟ್ ಸೆಟಲ್ ಮಾಡ್ತಾರೆ, ಅಷ್ಟೇ ವಿಷಯ, ಇನ್ನೇನಿಲ್ಲ. ನಿಮ್ಗೆ ಚೈನ್ ಡೀಟೇಲ್ ಆಗಿ ತೋರಿಸ್ತೀನಿ, ನಿಮ್ಗೆ ಏನಾದ್ರು ಬೇಕಿದ್ರೆ ಆರ್ಡರ್ ಮಾಡಿ. ಮತ್ತೆ ಇನ್ನೂ ಒಂದು ಎರಡು ಮೂರು Mangalya chain ಇದಾವೆ, ಏನು ಪ್ರಯೋಜನ ಇಲ್ಲ, ಆರ್ಡರ್ ಮಾಡಿದ್ದೀನಿ ಅಷ್ಟೇ. ಯಾಕಂದ್ರೆ ರೇಟ್ ಡಿಫ್ರೆನ್ಸ್ ಇರೋದ್ರಿಂದ ಏನು ವರ್ಕೌಟ್ ಆಗಲಿಲ್ಲ. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಹೇಳೋದಂದ್ರೆ ಈ ತರ ಆರ್ಡರ್ ಕೊಟ್ಟಾಗ ತುಂಬಾ ವೆಯ್ಟ್ ಮಾಡ್ಬೇಕಾಗುತ್ತೆ ಇವಾಗ, ಯಾಕಂದ್ರೆ ಇವ್ರು ಏನು ಅರ್ಜೆಂಟ್ ಏನು ಮಾಡಿಲ್ಲ, ಅವರು ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ರು. ಅವರು ಏನು ಪದೇ ಪದೇ ಫೋನ್ ಮಾಡೋಕ್ಕಾಗಲ್ಲ. ಅವ್ರು ಪದೇ ಪದೇ ಫೋನ್ ಮಾಡ್ತಿದ್ದು ಏನಕ್ಕಂದ್ರೆ ಅವ್ರು ಪದೇ ಪದೇ ಕನ್ಫ್ಯೂಸ್ ಆಗ್ತಿದ್ದು, ಆ ಕೊಂಡಿಗ್ಲು ಹೆಂಗ್ ಬರ್ತಾವೋ, ದಪ್ಪ ಬರುತ್ತೇನೋ, ಗ್ಯಾಪ್ ಬರುತ್ತೇನೋ ಅನ್ನೋ ತುಂಬಾ ಕನ್ಫ್ಯೂಸ್ ಅಲ್ಲಿದ್ರು. ಅದಕ್ಕೆಲ್ಲ ಈಗ ಫುಲ್ ಸ್ಟಾಪ್ ಬಿದ್ದಿದೆ, ಏನೂ ಇಲ್ಲ, ಚೆನ್ನಾಗಿ ಬಂದಿದೆ. ಇರ್ಲಿ, ಏನೇನಾಗುತ್ತೆ ಅದ. ಯಾಕಂದ್ರೆ ಮೋಪ್ ಚೈನ್ ಬಂದಾಗ ಸ್ವಲ್ಪ ರಿಸ್ಕ್ ಆಗುತ್ತೆ. ಬರೀ ಚೈನ್ ಅಂದ್ರೆ ಬೇಗ ಆಗೋಗುತ್ತೆ, ಮೋಪ್ ಅಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ನಿಮ್ಗೆ ಏನಾದ್ರು ಬೇಕಿದ್ರೆ ಬಂದು G7 ಅಲ್ಲಿ ಆರ್ಡರ್ ಮಾಡಿ. ನಮ್ಮ ಅಂಗಡಿ ಬಂದು ಚಿಂತಾಮಣಿಯಲ್ಲಿ ಒಂದಿದೆ, ಕೆ ಆರ್ ಪುರದಲ್ಲಿ ಒಂದಿದೆ. ಕೆ ಆರ್ ಪುರ ಅಂದ್ರೆ ಬೇಡಲ್ಲಿ ಸಿಗ್ನಲ್ ಹತ್ರ SJS college ರೋಡಲ್ಲಿ ಬರುತ್ತೆ.
ನಾನು ಭಾನುವಾರ ಮಾತ್ರ KR ಪುರದಲ್ಲಿ ಇರ್ತೀನಿ, ಮತ್ತೆ ಮಿಕ್ಕಿದ ಚಿಂತಾಮಣಿಯಲ್ಲೇ ಇರ್ತೀನಿ. ನೀವು ಯಾವುದಕ್ಕೂ ಕೂಡ ನೀವು ಎಲ್ಲಿ ಬರ್ಬೇಕಂದ್ರೂ ಕೂಡ ಫಸ್ಟೇ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಮತ್ತೆ ಬನ್ನಿ. ಯಾಕಂದ್ರೆ ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಬೇಗ ಫೋನ್ ಮಾಡ್ದಿರ ಅಂಗಡಿ ಹತ್ರ ಬಂದ್ಬಿಟ್ಟು ನಾವು ಇಲ್ಲಿದ್ದೀವಿ ಅಂತ ಹೇಳಿ ಕಾಲ್ ಮಾಡ್ತಾರೆ. ಹಂಗೆ ಬರಬೇಡಿ, ದಯವಿಟ್ಟು ನೀವು ಕನ್ಫರ್ಮ್ ಮಾಡ್ಕೊಳ್ಳಿ, ಫೋನಲ್ಲೇ ಕನ್ಫರ್ಮ್ ಮಾಡ್ಕೊಳ್ಳಿ. ನಾನು KR ಪುರದಲ್ಲಿ ಇರ್ತೀನ, ಚಿಂತಾಮಣಿ ಇರ್ತೀನ, ಒಂದ್ ವೇಳೆ ಬರೋಕ್ಕಾಗುತ್ತಾ, ಒಂದ್ ವೇಳೆ ನಿಮಗೆ ಎಲ್ಲಿ ಅನುಕೂಲ ಇರುತ್ತೋ ಅಲ್ಲಿಗೆ ನಾನು ಬರ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಒಂದ್ ವೇಳೆ ಆರ್ಡರ್ ಏನಾದರೂ ಹೆವಿ ಇದ್ರೆ ಡೆಲಿವರಿ ಕೊಡಲಿಕ್ಕೆ ಇವೆಲ್ಲನೂ ಸ್ವಲ್ಪ ನೋಡ್ಕೊಂಡು ನಾನು ಬರ್ತೀನಿ. ಆಯಿತಾ? ನಿಮ್ಗೆ ಏನಾದರೂ ಬೇಕಿದ್ರೆ ಆರ್ಡರ್ ಮಾಡಿರಿ G7. ಮತ್ತು ನನ್ನ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, 9206205060. ಈ ನಂಬರ್ಗೆ ಕಾಲ್ ಮಾಡಿ ವಾಟ್ಸಪ್ ಮಾಡಿ. Thank you. ಅಷ್ಟೇ, ಇದನ್ನು ಡೀಟೇಲಾಗಿ ತೋರಿಸ್ತೀನಿ ನೋಡಿ. ಬಾಯ್. ಮತ್ತು ಚೈನ್ ನೋಡ್ತಿದ್ದೀರಾ ನೀವು, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇದೇನೆಂದರೆ ವರ್ಕೆಲ್ಲ ಡೈಮಂಡ್ ಫಿನಿಶಿಂಗಲ್ಲಿ ಮಾಡಿರೋದು, ಇದು ಬಂದು ಕ್ಯಾಸ್ಟಿಂಗ್ ವರ್ಕಲ್ಲಿ ಮಾಡಿರೋದು. ಇದು ಕಸ್ಟಮರ್ ಸೆಲೆಕ್ಟ್ ಮಾಡಿದ್ದು, ಈ ಥರ ಮೋಪ್ ಹಾಕ್ಕೊಡಿ ನಮಗೆ, ಈ ನೀವು ಮಾಡಿರೋ ಮೋಪೇ ಇರಲಿ, ಅದಕ್ಕೆ ಮತ್ತೆ ಈ ಥರ ಮೋಪ್ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಎರಡು ಮೋಪ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಕೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು, ಅದಕ್ಕೋಸ್ಕರ ನಾನು ಅದು ಮಾಡಿದ್ದೀವಿ. ಚೆನ್ನಾಗಿದೆ. ಮತ್ತು ತೂಕ ಬಂದು ಇದರದೇ ಬಂದು ಸುಮಾರು ಅಂದರೆ ಒಂದು 10 ಗ್ರಾಮ್ ಅಷ್ಟು ಇದಕ್ಕೆ ಆಗೋಗುತ್ತೆ. ಯಾಕಂದರೆ ಇದೊಂದು 4 ಗ್ರಾಮ್ ಅಷ್ಟು ಬರುತ್ತೆ. 10 ಗ್ರಾಮ್ ಬರಲ್ಲ, ಒಂದು 8 ಗ್ರಾಮ್ ಅಷ್ಟು ಬರ್ಬೋದು ಅನಿಸುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ. ಇದು ವಿಷಯ. ಮತ್ತು ನಿಮ್ಗೆ ಏನಾದರೂ ಬೇಕಿದ್ರೆ ಬಂದು G7 order ಮಾಡಿ. ನಾನು ಮೊದಲೇ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ, ಸಾಲ ಹಿಡಿಯೋದಾಗಲಿ ಆ ಥರ ಎಲ್ಲ ಏನೂ ಮಾಡೋದಿರಲ್ಲ. ಮತ್ತು ಸ್ಕೀಮ್ಗಳ ಬಗ್ಗೆ ತುಂಬ ಜನ ಕೇಳ್ತಿರ್ತಾರೆ, ಆ ಥರ ಸ್ಕೀಮ್ ಕೂಡ ಏನೂ ಇರಲ್ಲ. ನಿಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ಬಂದು G7 ಬಂದು ಆರ್ಡ್ರ್ ಮಾಡಿ ಮಾಡಿಸ್ಕೊಳ್ಳಿ ಅಷ್ಟೇ ನಾನು ಹೇಳೋದು, ಇಲ್ಲಾಂದರೆ ಸುಮ್ಮನೆ ಇದ್ಬಿಡಿ ಅಷ್ಟೇ. ಮತ್ತು ಕಲರ್ ಅಷ್ಟೇ ನೀವು ನೋಡ್ಬೋದು, 916 HALLMARK ಆಗಿರೋದ್ರಿಂದ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದು ಕಲ್ಲು ಕಾಂಬಿನೇಷನ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಕಲ್ಲಿಗೆ ಚೈನ್ಗೆ ತುಂಬ ಚೆನ್ನಾಗಿ ಕಾಣ್ತಿದೆ. ನಿಮ್ಗೆ ಏನಾದರೂ ಬೇಕಿದ್ರೆ ನೋಡಿ, ಇನ್ನೂ ಸ್ವಲ್ಪ ಲೂಸೇ ಇಡಬೇಕಾಗಿತ್ತು ಕೊಂಡಿಗಳು ಅನಿಸುತ್ತೆ. ನೋಡಿ, ಈ ಥರ ಬಿದ್ದಾಗ ಫ್ರೀಯಾಗಿ ಬಂದುಬಿಡ್ಬೇಕು, ಅದು ಗಂಟು ಹಾಕೊಳ್ಳೋ ಥರ ಕೂರಬಾರ್ದು. ಅದೆಲ್ಲ ನಾನು ನೋಡಿರ್ತೀನಿ, ಕೆಲಸಗಾರ ನೋಡಿರ್ತಾರೆ, ಮಾಡಿರ್ತಾರೆ, ಅದೇನು ತೊಂದರೆ ಏನಿಲ್ಲ. ಎಷ್ಟೇ ವಿಷಯ ಇನ್ನೇನಿಲ್ಲ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಮೋಪು ಚೈನು ಅಂತ. ಟೈಮ್ ಮಾತ್ರ ಕೊಡಲೇಬೇಕು ಇವ್ರೆ, ಯಾಕಂದರೆ ಲೇಟ್ ಆಗಲ್ಲ, ಸಾರಿ ಬೇಗ ಆಗಲ್ಲ. ನಿಮ್ಗೇನಾದರೂ ಬೇಕಿದ್ರೆ ಬಂದು G7 order ಮಾಡಿ. ಇದು ವಿಷಯ ಅಷ್ಟೇ, ಇನ್ನೇನಿಲ್ಲ. ಇದು.